ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ನೋಡ್ರಿ, ಹರಿಗೆ ಬಟನ್ ಹಾಕ್ತಾ ಇದ್ದಾರೆ. ಎಲ್ಲ ರೆಡಿಯಾಗಿದ್ದೀವಿ. ನಾವು ಅತ್ತೆ ಮನೆಗೆ ಹೋಗ್ತಾ ಇದ್ದೀವಿ ಪುಟ್ಟಿನ ಕರ್ಕೊಂಬರಕ್ಕೆ. ಅಕ್ಕನ ಕರ್ಕೊಂಬರಕ್ಕೆ ಹೋಗ್ತಿದ್ದೀವಿ ಹರಿ. ನಾನು ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ಪುಟ್ಟಿ ಮಲ್ಕೊಂಬಿಟ್ಟವಳೆ, ಹರಿನೂ ಮಲಗಿದ್ದಾನೆ. ಕಾರ್ ಇಲ್ಲಿತ್ತು, ನಮ್ಮ ಗಾಡಿ ಇಲ್ಲೇ ಬಿಟ್ಬಿಟ್ಟು ಕಾರ್ ತಗೊಂಡು ಹೋಗ್ತಾ ಇದೀವಿ. ನಾಳೆ ದೇವಸ್ಥಾನಕ್ಕೆ ಹೊರಟಿದೀವಿ, ಹಂಗಾಗಿ ಕಾರ್ ತಗೊಂಡೇ ಹೋಗ್ತಾ ಇದೀವಿ. ಹರಿ ಅಳ್ತಾ ಇದ್ದಾನೆ. ಹರಿಗೆ ಸರಿ ಮಾಡಿದ್ದೀನಿ, ಸರಿ ತಣ್ಣಗೆ ಹಾಕಿಟ್ಬಿಟ್ಟು ಇದಿತ್ತಲ್ಲ ಹರಿ ಕೊಡ್ತಾ ಇಲ್ಲ. ಅದೇ ನೆನ್ನೆ ಲೈಟ್ ತರಿಸಿದ್ದು ಹಾಕೋಣ ಅಂತ. ಬಾಟ್ಲು ಕೊಡಪ್ಪ ಇಲ್ಲಿ. ಇದು ನಮ್ಮ ಬಾಟ್ಲು, ಇದನ್ನ ಶೋಕೇಸಲ್ಲಿ ಇಟ್ಟಿರ್ತೀನಿ. ಇದು ಈ ಬಾಟ್ಲು ನೆನಪೈತೇನಪ್ಪ?
ಯಾರಿಗೆ? ಹ್ಞೂ,
ಏನು ಹೇಳ?
ಸುಲಭ.
ಆ ವೈನ್ ಬಾಟ್ಲು ಅದು ಒಂದಾನೊಂದು ಕಾಲದಲ್ಲಿ ಇವ್ರು ತಂದಿದ್ರು. ಇದೇ ಲಾಸ್ಟ್, ಆಮೇಲೆ ತರಲೇ ಇಲ್ಲ. ನಾನೆಲ್ಲ ಹಿಡಿದು ಚೆಲ್ಬಿಟ್ಟಿದ್ದೆ.
ಕುತ್ಕೋ.
ಹ್ಞೂ, ಇದೇನು ಕುಡ್ದಿದ್ದ ಮತ್ತೆ ಚೆಲ್ಲಿದ್ದೆ ಅದು.
ಮತ್ತಿನ್ನೇನ?
ತರ್ತಿಯ ಇನ್ನೊಂದ್ಸಲ ಅಂದ್ಬಿಟ್ಟು ಎಲ್ಲ ಚೆಲ್ಬಿಟ್ಟಿದ್ದೆ.
ಎರಡು ಸಾವಿರ ರೂಪಾಯಿ.
ಆದರೆ ಇದ್ರೊಳಗಿನ ಐಟಮ್ ನಂಗೆ ಇಷ್ಟ ಇಲ್ಲ ಅಂದ್ರೆ ಈ ಬಾಟ್ಲು ನನಗೆ ನನಗೆ ಸಖತ್ ಇಷ್ಟ.
ನಿನಗೆ ಯಾಕೆ ಇಷ್ಟ ಆಗಬೇಕು? ನೀನು ನಿಂದೊಳ್ಳೆ ಕತೆ.
ಅದಕ್ಕೆ ಈಗ ಈ ಲೈಟ್ ಹಾಕೋಣ ಅಂತ. ಆ ಲೈಟ್ ತೋರಿಸು. ಈ ಲೈಟ್ ಇತ್ತು, ಈ ಲೈಟು ಇದು ಈ ಕೆಟ್ಟೋಗಿ ಎಷ್ಟು ದಿನ ಆಯಿತು ಗೊತ್ತಾ? ಕೆಟ್ಟೋಗಿದಲ್ಲ ಇದು, ಶೆಲ್ಲು ಖಾಲಿ ಆಗ್ಬಿಟ್ಟೈತಿ ಇದರಲ್ಲಿ. ಅದಕ್ಕೆ ಈಗ ನೆನ್ನೆ ತರಿಸಿದ್ರಲ್ಲ, ಇದನ್ನ ಹಾಕೋಣ ಅಂತ. ಹಾ ನೋಡ್ಬಿಟ್ಟು ಹೆಂಗೈತೆ? ಒಂಚೂರು ಎಳೆದು ಇಲ್ಲೆಲ್ಲ ಒಂಚೂರು ಲೈಟ್ ಬರಂಗೆ ಮಾಡು.
ಲೀಕ್ ಬರೋ ಬದಲು ವೈನ್ ಬರಂಗಿದ್ರೆ ಎಷ್ಟು ಚೆನ್ನಾಗಿರೋದು.
ನೀವು ಅಪ್ಪಾಜಿ ಕ್ಲೀನ್ ಮಾಡ್ತೀರ ಸ್ಟೈಲ್ ನೋಡು. ಆಹಾ, ಕೈಯಾಗ
ಏನು ಏನಾಗತ್ತೆ ಕೊಡಕಂದಮ್ಮ?
ಒರ್ಸೋದು, ಬಟ್ಟೆಲಿ ಒರೆಸ್ಬೇಕು. ಹ್ಞೂ, ಶೋಕೇಸಲ್ಲಿಡು, ಹೆಂಗೆ ಕಾಣ್ತದ ನೋಡೋಣ.
ನನಗೆ ಗೊತ್ತಿಲ್ಲ.
ಆ ಗ್ಲಾಸ್ ಲೋಟದ ಪಕ್ಕ ಫುಲ್ ಟಾಪಲ್ಲಿ, ಆ ಅಲ್ಲಿ ಆನ್ ಮಾಡು.
ಇಲ್ಲ, ಯಾರು ನೆಂಟರು ಬಂದಾಗ ಆನ್ ಮಾಡೋದು.
ಆನ್ ಚೆನ್ನಾಗಿ ಕಾಣಿಸ್ತೈತಲ್ವಾ?
ಹ್ಞೂ.
ಏನಾರ ರಿಪೇರಿ ಮಾಡ್ಬೇಕಲ್ವಾ ಅವನ್ನ? ಅದ್ರೊಳಗಿದ್ರೆ ಇಲ್ಲ ಬೇಡ ಅನ್ನೋದ.
ಏ, ಇದೆಲ್ಲ ಕಲರ್ ಬಿಟ್ಕೊಂಡ್ಬಿಟ್ಟೈತೆ.
ಹಾಂ,
ಬೇರೆ ಶೆಲ್ ಹಾಕಿದ್ರೆ ವರ್ಕ್ ಆಗುತ್ತಿದ್ದು.
ಬೇರೆ ಶೆಲ್ ಹಾಕಿದ್ರೆ ವರ್ಕ್ ಆಗುತ್ತಾ ಅದು?
ಹ್ಞೂ, ಮತ್ತೆ
ಆ ಶೆಲ್ ಸಿಗ್ತಾವಾ?
ಅದಕ್ಕೆ ಏನು?
ಮತ್ತೆ ಈಗ ಏನು ಮಾಡೋದು? ಬರೀ ಶೆಲ್ ಮಾತ್ರ ಬಿಸಾಕದಾ? ಲೈಟ್ ಹಂಗೆ ಇಡೋದಾ?
ಹೌದು.
ಆ ಲೈಟ್ ಸಿಗಲ್ಲ, ಶೆಲ್ ಶೆಲ್ ತಂದಾಗ ಲೈಟ್ ಸಿಗಲ್ಲ. ಅಷ್ಟು ಚೆನ್ನಾಗಿ ಎತ್ತಿಡ್ತೀವಿ ನಾವು.
ಹ್ಞೂ,
ಹರಿಗೆ ಸಿಟ್ಟು ಬಂದೈತೆ, ಕೋಪ ಬಂದೈತೆ ಹರಿಗೆ, ಕೋಪ ಬಂದೈತೆ ಕೋಪ.
ನೋಡು.
ಈಗ ನಾನು ದಿಢೀರಾಗಿ ಅರ್ಜೆಂಟಾಗಿ ಆಗೋ ಥರ ಒಂದು ಸಾರು ಮಾಡ್ತಾಯಿದ್ದೀನಿ. ಇದನ್ನು ನನಗೆ ನಮ್ಮ ಅತ್ತೆ ಹೇಳ್ಕೊಟ್ಟಿದ್ದು. ತುಂಬ ದಿನ ಆಗಿತ್ತು ಮಾಡಿ, ಸ್ವಲ್ಪ ಸ್ವಲ್ಪ ಮರ್ತೋದಂಗೆ ಆಗೈತೆ. ನೆನಪು ಮಾಡ್ಕೊಂಡು ನೆನಪು ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ನೋಡೋಣ. ಇದಿಷ್ಟು ಕಾಯಿ, ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಇದನ್ನು ರುಬ್ಕೊಳ್ಳೋದು. ಇನ್ನೇನಾದರೂ ಮಿಸ್ ಮಾಡಿದರೆ ನಮ್ಮ ಅತ್ತೆ ವಿಡಿಯೋ ನೋಡ್ತಾರೆ, ಅವ್ರು ಕಮೆಂಟ್ ಮಾಡ್ತಾರೆ, ನೋಡ್ಕೊಳ್ಳಿ. ಅದರಲ್ಲಿ ಆವಾಗಲೇ ತೋರಿಸಿದ್ನಲ್ಲ, ಅದೆಲ್ಲ ರುಬ್ಕೊಂಡಿದ್ದೀನಿ. ಈಗ ಇದನ್ನು ಒಗ್ಗರಣೆ ಹಾಕೋದು. ಒಗ್ಗರಣೆ ಸ್ವಲ್ಪ ಎಣ್ಣೆ, ಎಣ್ಣೆ ಕಾದ್ಮೇಲೆ ಸಾಸಿವೆ, ಸಾಸಿವೆ ಎಲ್ಲ ಸಿಡಿದ್ಮೇಲೆ ಕರಿಬೇವು, ಆಮೇಲೆ ಈರುಳ್ಳಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಈರುಳ್ಳಿ ಫ್ರೈ ಆದಮೇಲೆ ಇದಕ್ಕೆ ರುಬ್ಬಿರೋದನ್ನ ಹಾಕ್ಬೇಕು. ಈಗ ಸ್ವಲ್ಪ ನೀರು ಕೂಡ ಹಾಕಬೇಕು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಕುದಿಸ್ತೀನಿ. ಇದು ಕುದ್ದ ಮೇಲೆ ತಣ್ಣಗಾಗಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ಇದಕ್ಕೆ ಮೊಸರು ಮಿಕ್ಸ್ ಮಾಡಬೇಕು. ಇದು ಈ ಥರ ಚೆನ್ನಾಗಿ ಕುದೀತಿ ಕುದ್ದೈತಿ ಇವಾಗ. ಇವಾಗ ಇದನ್ನ ಆಫ್ ಮಾಡ್ತೀನಿ. ಇದು ಆಫ್ ಮಾಡಿದ್ಮೇಲೆ ಇದು ಕಂಪ್ಲೀಟಾಗಿ ಫುಲ್ ತಣ್ಣಗಾದ್ಮೇಲೆ ಇದಕ್ಕೆ ಮೊಸರು ಮಿಕ್ಸ್ ಮಾಡಬೇಕು. ಇದು ಈಗ ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ. ಮುದ್ದೆಗೆ ಇಟ್ಟಿದ್ದೆ, ಮುದ್ದೆ ಏನು ಬೇಡ ಅಂದರು, ಹಂಗಾಗಿ ಮುದ್ದೆ ಇಳಿಸಿ ಇಲ್ಲಿ ಅನ್ನ ಅನ್ನನೇ ಊಟ ಮಾಡ್ತೀವಿ. ತಣ್ಣಗಾಗೈತಿ ಇದು ಇವಾಗ. ಇವಾಗ ಇದಕ್ಕೆ ಮೊಸರು ಹಾಕೋದು. ಇದಕ್ಕೆ ಒಗ್ಗರಣೆಗೆ ಅರಿಶಿನ ಪುಡಿ ಹಾಕ್ಬೇಕಿತ್ತು, ಮರ್ತೋಯ್ತು ನಾನು.
ಸಾಕಾ
ಹಾಕ್
ಸಾಕಾ
ಹ್ಞೂ ಸಾಕು ಬಿಡು. ಅರಿಶಿನ ಪುಡಿ ಹಾಕಿದ್ರೆ ಅರಿಶಿನ ಅರಿಶಿನ ಕಲರ್ ಬರುತ್ತೆ, ಚೆನ್ನಾಗಿರುತ್ತೆ.
ಶ್ರೇಷ್ಠ ನೋಡು, ಶ್ರೇಷ್ಠ.
ಹಿಂಗೂ ಚೆನ್ನಾಗಿರುತ್ತೆ. ಇವಾಗ ಗ್ರೀನ್ ಇದೆಯಲ್ಲ, ಅರಿಶಿನ ಪುಡಿ ಹಾಕಿದ್ರೆ ಅರಿಶಿನ ಆಗುತ್ತೆ.
ಅಮ್ಮ ಹಿಂಗೆ ಮಾಡಲ್ಲ, ಅಮ್ಮನ ಥರ ಮಾಡಕ್ಕೆ ನಿಂಗೆ ಬರಲ್ಲ.
ಹೌದಾ?
ಕಲ್ತ್ಕೊ ನೀಟಾಗಿ.
ಅದು ನನಗೆ ಮರ್ತೋದಂಗೆ ಆಗೈತೆ, ನೆನೆಸ್ಕೊಂಡು ನೆನೆಸ್ಕೊಂಡು ಮಾಡಿದ್ದೀನಿ. ಈಗ
ಹೆಂಗಿರ್ತದ ಹೆಂಗೆ ಕತೆ, ತಿನ್ಬೋದಾ ಹೆಂಗೆ ಹೇಳು.
ತಿನ್ಬೋದು, ಇಟ್ಕೊ ಇಲ್ಲಿ. ಅದಕ್ಕೆ ಹೇಳಿದ್ದೀನಿ, ಏನಾದ್ರು ತಪ್ಪಿದ್ರೆ ನಮ್ಮ ಅತ್ತೆ ಕಮೆಂಟ್ ಮಾಡ್ತಾರೆ, ತಿದ್ಕೊಬಿಡ್ರಿ ಅಂತ.
ಫಸ್ಟ್ ನೀನು ತಿನ್ನು, ಒಂದು ಹತ್ತು ನಿಮಿಷ ಆದ್ಮೇಲೆ ನಾನು ತಿಂತೀನಿ.
ಆಹಾ
ಹೌದಾ?
ಹ್ಮ್
ಹಂಗಾರೆ ನನಗೆ ಕೊಟ್ಟ ಐದು ನಿಮಿಷ ಆದ್ಮೇಲೆ ನೀನು ತಿಂತೀಯ ಅನ್ನೋ. ಸಾಕು. ಅಲ್ಲಿ ಒಂದು ಕಡೆ ಅನ್ನ ಒಂದು ಕಡೆ ಸಾರಲ್ಲ, ಒಂದು ಕಡೆ ಅನ್ನ ಪಕ್ಕದಲ್ಲಿ ಸಾರು ಬಿಡಬೇಕು, ಗ್ಯಾಪ್ ಇರಬಾರ್ದು.
ನೋಡಿ ಈ ಥರ ಐತೆ. ಇದು ಮುದ್ದೆ ಸಖತ್ತಾಗಿರುತ್ತೆ. ಇವಾಗ ಇವ್ರಿಗೆ ಮುದ್ದೆ ಬೇಡವಂತೆ, ಹಂಗಾಗಿ ಅನ್ನ ಸಾರೆ ಊಟ ಮಾಡ್ತಾರೆ. ತಗೊಳಪ್ಪ. ಹೆಂಗೈತೆ ಟೇಸ್ಟು?
ಸಖತ್ತಾಯ್ತು.
ಸಖತ್ತಾಯ್ತಾ? ಗಟ್ಟಿ.
ನಮ್ಮ ಅಮ್ಮನ ಹತ್ರ ನೀನು ಕಲ್ತ್ಕೊಂಡ್ರೆ ಸಾರೆಲ್ಲ ಭಾಳ ಚೆನ್ನಾಗಿ ಮಾಡ್ತೀಯ, ಅಮ್ಮಗಿನ ಚೆನ್ನಾಗಿ ಮಾಡ್ತೀಯ.
ಹೌದಾ?
ಹ್ಞೂ, ಭಾಳ ಸಖತ್ತಾಯ್ತು.
ಏನೇನು ಸಾರು?
ಹ್ಞೂ,
ಏನೇನು ಸಾರು?
ಹುಳಿ ಸಾರು, ಬಸ್ಸಾರು, asele, ಮೀನು ಸಾರು
ಹಾಂ
ಇಷ್ಟ.
ತಗೊಳ್ಳೋ, ಆ ಮಾಡೋ ಪುಟ್ಟಿ, ಊಟ ಮಾಡಬೇಕು. ಯಾಕೆ ಸಖತ್?
ಅಂದರೆ ನಮ್ಮ ಅಮ್ಮನ ಥರ ನಮ್ಮ ಅಮ್ಮನ ಹತ್ರ ದುಡ್ಡು ಮಾಡೋದು ಹೆಂಗೆ ಅಂತ ಹೇಳಿಸ್ಕ ಹಂಗೆ ಅವ್ರಿಗಿನ ಚೆನ್ನಾಗಿ ಮಾಡಿವ. ಹಾಂ,
ಆಯ್ತು, ಊಟ ಮಾಡಬೇಕು. ಯಾಕೆ ಸ್ವಲ್ಪ ಮಧ್ಯಾಹ್ನನೂ ಊಟ ಮಾಡಿಲ್ಲ, ಏನಿಲ್ಲ.
ಸಖತ್ತಾಯ್ತಾ? ತಿನ್ಸ್ ನೋಡು. ಸಾರು ಸಾರು ಇನ್ನು ಸ್ವಲ್ಪ ಜಾಸ್ತಿ ಇದು ಬಾ.
ತುಂಬಾ ಚೆನ್ನಾಯ್ತಂತೆ, ತಿನ್ನು ಬಾ. ಇನ್ಯಾಮೇಲೆ ತಿಂತೀಯ? ನಿದ್ದೆ ಬರ್ತೈತೆ, ನೀವು ಊಟ ಮಾಡ್ಬಿಟ್ಟು ಮಲ್ಕೋ ಬಾ. ತಗೋ.
ಸಖತ್ತಾಯ್ತು ಸಾರು, ಭಾಳ ಚೆನ್ನಾಗೈತೆ.
ಹ್ಞೂ
ಎಷ್ಟು ಸರಿ ಕೇಳ್ತೀಯ?
ನನಗೆ ನೆನಪು ಮಾಡ್ಕೊಂಡು ನೆನಪು ಮಾಡ್ಕೊಂಡು ಮಾಡಿದೆ, ಹಂಗಾಗಿ ಅರಿಶಿನ ಪುಡಿ ಒಂದು ಹಾಕ್ಬೇಕಿತ್ತು ನೋಡು, ಅಲ್ಲಿಗೂ ಮರ್ತೋಗಿದ್ದೀನಿ ಅರಿಶಿನ ಪುಡಿ ಹಾಕೋದನ್ನ.
ಈಗ ಮಾಡ್ರೆ ಅದನ್ನ ಮರಿಬೇಡ, ಏನೇನು ಹಾಕಿದ್ದೆ.
ಹಾಂ ಹಾಂ ವಿಡಿಯೋ ಐತಲ್ಲ.
ಹ್ಞೂ ಹ್ಞೂ ಸರಿ.
ಏನು ಬಾ ಹರಿ,
ನಮ್ಮನೆ ಇದು ಸ್ಪೂನಲ್ಲಿ ಇಡೋದು, ಸೌಟ್ ಇಡೋದು ಸಾರಿಗೆ ಯಾವತ್ತೂ.
ಅದು ಈರುಳ್ಳಿ ಉರಿಯೋಕೆ ಅಂತ ಇಟ್ಟಿದ್ನಲ್ಲ, ಹಂಗೆ ಆಯ್ತು, ಅಡ್ಜಸ್ಟ್ ಮಾಡ್ಕೊ. ಇದು ಹಾಲಿಗೆ ಅರಿಶಿನ ಪುಡಿ ಹಾಕ್ಬಿಟ್ಟು ಕೊಡ್ತೀನಿ. ಯೋಗೇಶ್ ಅವರು ಡೈಲಿ ನೈಟ್ ಕುಡಿತಾರೆ. ಯಾಕಂದ್ರೆ ಅವರು ಮಧ್ಯರಾತ್ರಿ ಎಚ್ಚರ ಆಗ್ಬಿಟ್ರೆ ಅವರಿಗೆ ನಿದ್ದೆನೇ ಬರಲ್ಲ. ಹಂಗಾಗಿ ಹಿಂಗೆ ಹಾಲ್ಗೆ ಅರಿಶಿನ ಪುಡಿ ಹಾಕ್ಬಿಟ್ಟು ಕುಡಿದ್ರೆ ಚೆನ್ನಾಗಿ ನಿದ್ದೆ ಬರುತ್ತೆ. ಹಾಗಾಗಿ ಇದು ಕೊಡ್ತೀನಿ ಡೈಲಿ ಅವ್ರಿಗೆ. ತಗೋ, ಬಿಸಿ ಐತೆ. ಏನು ಬರೀ ನ್ಯೂಸ್ ನೋಡ್ತಾರವ್ರು. ಯಾರಾದರೂ ಮಧ್ಯರಾತ್ರಿಲಿ ಫೋನಲ್ಲಿ ನ್ಯೂಸ್ ನೋಡೋರಿದ್ದರೆ ಇಲ್ಲ ನೋಡಿಲಿ ತಲೆ ಇತ್ತು, ಅದು ಇವರೇ. ಮಧ್ಯರಾತ್ರಿ ಫೋನ್ ನೋಡ್ತೈತಲ್ಲ ಅಂತ ಎದ್ದು ನೋಡಿದ್ರೆ ನ್ಯೂಸ್ ಅದು ಮಧ್ಯರಾತ್ರಿ ಇಲ್ಲ ನೋಡೋದು,
ಪ್ರಪಂಚದಲ್ಲಿ ಏನು ನಡೀತೈತೆ ಅದು ಒಳ್ಳೇದು ಅದು ಕೆಟ್ಟದ್ದು ಅದೆಲ್ಲ ತಿಳ್ಕೊಬೇಕು.
ಮಧ್ಯರಾತ್ರಿಲಿ ಅಲ್ಲ, ನೀನು ಆಗ್ಲತ್ತು ಅದನ್ನೇ ಮಾಡೋದು ಬಿಡು. ನೋಡಿ ಇಬ್ಬರು ಮಲಗೋರೆ, ಹರಿನ ತೋರ್ಸಲ್ಲ, ಹರಿ ಚಡ್ಡಿ ಹಾಕೊಂಡಿಲ್ಲ.
ಹ್ಞೂ, ಕಾಪಿ ರೇಟ್ ಬರ್ತದೆ.
ಕಾಪಿ ರೈಟ್ ಎಲ್ಲ ವಿಡಿಯೋನೇ ಡಿಲೀಟ್ ಆಗ್ತತೆ.
ಕಾಪಿ ರೇಟ್ ಎಲ್ಲ ಹಾಕ್ತಾರೆ, ಮನ ಮರ್ಯಾದೆ ರೇಟು.
ನೋಡ್ರಿ ಅಡುಗೆ ಮನೆ ಹಿಂಗೈತೆ. ಈಗ ಎಲ್ಲ ಕ್ಲೀನ್ ಮಾಡಿ ಮಲ್ಕೋಬೇಕು. ಪಾತ್ರೆ ತೊಳೆಯೋದು ಇವತ್ತು ಕಡಿಮೆ ಇದಾವೆ ಪಾತ್ರೆ ತೊಳೆಯೋದು. ಹಾಲಿಗೆ ಕಾಯಿಸಿದ್ನಲ್ಲ, ಇದನ್ನು ಫ್ರಿಜ್ಜಲ್ಲಿ ಇಟ್ಟು ಮಲ್ಕೊಳ್ಳೋದು.
ಆಯಿತು ಎಲ್ಲ ಕೆಲಸ. ನಾಳೆ ಬೆಳಿಗ್ಗೆನೇ ಐದು ಗಂಟೆಗೆ ಮನೆ ಬಿಡಬೇಕು. ಅಂದರೆ ನಾವು ನಾಲ್ಕು ಗಂಟೆಗೆ ಎದ್ದು ಎಲ್ಲ ರೆಡಿಯಾಗಿ ಹೋಗಬೇಕು. ಕಷ್ಟ. ನಾನು ಇವಾಗ ಹೋಗಿ ಮಲ್ಕೋಬೇಕು. ಆದರೆ ನಾಳೆ ನಾನು ಸೀರೆ ಉಟ್ಕೊಳ್ಳೋದ, ಡ್ರೆಸ್ ಹಾಕ್ಕೊಳ್ಳೋದ, ಯಾವ್ದು ಹಾಕ್ಕೊಳ್ಳೋದು ಅನ್ನೋದೇ ಇನ್ನೂ ಡಿಸೈಡ್ ಮಾಡಿಲ್ಲ ನಾನು. ಹುಡುಗರಿಗೆ ಬಟ್ಟೆ ತೆಗ್ದಿಕ್ಬೇಕು, ನನಗೆ ಬಟ್ಟೆ ತೆಗ್ದಿಕ್ಬೇಕು. ಆಮೇಲೆ ನಾಳೆ ಪೂಜೆ ಸಾಮಾನೆಲ್ಲ ತಂದಿದ್ದಾರೆ, ಯಾವ್ದ್ಯಾವುದು ಇಟ್ಕೋಬೇಕು ಎಲ್ಲ ಜೋಡಿಸ್ಕೋಬೇಕು. ನಾನು ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನಕ್ಕೆ ಪೂಜೆಗೆ ಹೂವು ತರಿಸ್ದೆ, ಆದರೆ ಮನೆಗೆ ಪೂಜೆಗೆ ಹೂವು ತರಿಸಿಲ್ಲ. ಈಗ ಅದರಲ್ಲಿ ಸ್ವಲ್ಪ ತೆಗ್ದಿಟ್ಕೊಳ್ತೀನಿ ನಾಳೆ ಬೆಳಗ್ಗೆ ಪೂಜೆ ಮಾಡೋಕ್ಕೆ. ಎಲ್ಲ ತೆಗ್ದಿಟ್ಟು ಹೋಗಿ ಮಲ್ಕೊಳ್ತೀನಿ. ಪುಟ್ಟಿಗೂ ಹರಿಗೂ ಬಟ್ಟೆ ತೆಗ್ದಿಟ್ಟಿದ್ದೀನಿ. ಪುಟ್ಟಿಗೆ ನಾಳೆ ಇದು ಹಾಕೋಕ್ಕೆ, ಇದು ಎಕ್ಸ್ಟ್ರಾ ಇಬ್ರದ್ದು ಬ್ಯಾಗಲ್ಲಿ ಇಟ್ಕೊಳ್ಳೋದು.
ಏ ಏನು ನಿಂದ ಇನ್ನ
ಏನು ನಾಳೆ ಬಟ್ಟೆ ನಿಂದ ಹಾಕೊಳ್ಳೋದು ಯಾವುದು?
ಇನ್ನು ಮಧ್ಯರಾತ್ರಿ ಬರ್ಸ್ಬೇಡ. ಇದ್ಯಾರಿಗೆ
ಅಕ್ಷರಶ್ರೀ ಗೌಡಂಗೆ.
ಎಲ್ಲಿದೆ?
ನಾನು ನಾಳೆ ಸೀರೆ ಉಟ್ಕೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ರೇಷ್ಮೆ ಸೀರೆಗಳು ಬೇಡ, ಇಲ್ಲೇ ಅದಾದರೂ ಒಂದು ಉಟ್ಕೊಳ್ಳೋಣ. ಇದೇ ಉಟ್ಕೊಳ್ಳೋಣ. ಇದ್ರದ್ದು ಬ್ಲೌಸ್ ರೀಸೆಂಟಾಗಿ ಹೊಲಿಸಿದ್ದು, ಹಂಗಾಗಿ ಇದಾಗುತ್ತೆ ಬ್ಲೌಸು. ಬೇರೆವೆಲ್ಲ ಬ್ಲೌಸ್ ಆಗುತ್ತೋ ಇಲ್ಲೋ ಅಂತೆಲ್ಲ ನೋಡಬೇಕು ಈಗ. ಈಗ ಅಷ್ಟೆಲ್ಲ ಟೈಮ್ ಇಲ್ಲ ನನಗೆ, ಅದಕ್ಕೆ. ಆಯಿತು, ಇದು ಬ್ಲೌಸು ಮತ್ತು ಲಂಗ, ಸೀರೆ, ಪುಟ್ಟಿ ಬಟ್ಟೆ, ಹರಿ ಬಟ್ಟೆ ತೆಗೆದಿಟ್ಟಿದ್ದೀನಿ. ಯೋಗೇಶ್ವರ ಬಟ್ಟೆ ಬೆಳಗ್ಗೆ ನೋಡ್ಕೊತಾರೆ, ಅವ್ರಿಗೆ ಯಾವ್ದು ಬೇಕೋ ಅದು. ಇಷ್ಟೇ ಇಷ್ಟ. ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಬರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಎಲ್ರಿಗೂ ನಮಸ್ಕಾರ, ಬಾಯ್.